ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ವನ್ಯರಿಪು ಪರಶುರಾಮ ನಮ್ಮನ ನಾಡು. ಪೂಜೆ ಜಿಮ್ಮೆರದರಸುಗಳ ಸಾಹಸದ ಸಿವು.
ಎಲ್ರಿಗೂ ನಮಸ್ಕಾರ. ಬನವಾಸಿ ಬಳಗದ ವತಿಯಿಂದ ಮತ್ತು ಟೋಟಲ್ ಕನ್ನಡ ಜೊತೆಗೂಡಿ ನಡೆಸ್ತಾ ಇರುವಂಥ ಈ ಕಾರ್ಯಕ್ರಮ ತಿಂಗಳ ಅಂಗಳ ಅಂತ. ಈ ಕಾರ್ಯಕ್ರಮದಲ್ಲಿ ಇವತ್ತಿನ ದಿನ ಈ ತಿಂಗಳು ನವೆಂಬರ್ ಆದ್ದರಿಂದ ಕರ್ನಾಟಕ ಏಕೀಕರಣದ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ ಅಂತ, ಮಾತುಕತೆ ನಡೆಸೋಣ ಅಂತ ಇವತ್ತಿನ ದಿನ ಅಂದ್ಕೊಂಡಿದ್ದೀವಿ. ಈ ಕರ್ನಾಟಕ ಏಕೀಕರಣ ಇತಿಹಾಸದ ಬಗ್ಗೆ doctor H S Gopal Rao ಅನ್ನೋರು ಒಂದು ಈ ಒಂದು ಪುಸ್ತಕ ಹೊರಗೆ ತಂದಿದ್ದಾರೆ. ಇದು ನವಕರ್ನಾಟಕ ಪಬ್ಲಿಕೇಶನ್ಸ್ದು ಪುಸ್ತಕ ಇದು. ಬಹುಶಃ ಈ ಪುಸ್ತಕದಲ್ಲಿ ಇರೋ ಮಾಹಿತಿಗಳಲ್ಲಿ ಅತಿ ಹೆಚ್ಚು ಮಾಹಿತಿ ಈ ಪುಸ್ತಕದಲ್ಲಿ ಸಿಗುತ್ತೆ ಏಕೀಕರಣದ ಹೋರಾಟದ ಬಗ್ಗೆ. ಆದರೆ ಇವತ್ತಿನ ದಿನ ಈ ಪುಸ್ತಕ ತಗೊಂಡು ಓದ್ಕೋಬೋದು ನಾವು, ಇದರಲ್ಲಿ ಅನೇಕ ಮಾಹಿತಿಗಳು ಸಿಗುತ್ತೆ ಅಂತಂದಾಗ ನಾವು ಮಾತುಕತೆ ಏನು ಆಡೋಣ ಅನ್ನೋದು ಪ್ರಶ್ನೆ ಆಗುತ್ತೆ. ಬಹುಶಃ ನಮ್ಮಲ್ಲಿ ರಾಜ್ಯ ಪುನರ್ವಿಂಗಡಣಾ ಆಯೋಗ ಆದಮೇಲೆ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು ಕರ್ನಾಟಕ ರಾಜ್ಯ ಆಯಿತು, ರಚನೆ ಆಯಿತು. ಅದಕ್ಕೆ ಮೊದಲು ನಾವು ಏಕೀಕರಣ ಆಗಿರಲಿಲ್ಲ, ಏಕೀಕರಣ ಆಯಿತು ಅಂತ ಹೇಳ್ತೀವಿ. ನಾವು ಕಂಡಂಗೆ ಈ ಕರ್ನಾಟಕ ರಾಜ್ಯೋತ್ಸವ ಅನ್ನೋದು ಈ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಒಂದು ದೊಡ್ಡ ಹಬ್ಬ ಆಗಿ ನಿಂತ್ಕೊಂಡಿದೆ. ಅದು ನಾವು ಪ್ರತಿ ವರ್ಷ ಅದನ್ನ ಯಾವುದೇ ಒಬ್ಬೊಬ್ಬರು ಒಂದೊಂದು ಮಟ್ಟದಲ್ಲಿ ಆಚರಣೆ ಮಾಡ್ತಾ ಇದ್ರು ಕೂಡ ಜನಸಾಮಾನ್ಯರು ತೊಡಕೊಂಡು ನಡೆಸ್ತಾ ಇರೋ ಹಬ್ಬ ರಾಜ್ಯೋತ್ಸವ ಆಗಿದೆ. ಈ ರಾಜ್ಯೋತ್ಸವದ ಸಂಭ್ರಮ ಬೇರೆ ಬೇರೆ ನಾಡುಗಳಲ್ಲಿ ನಮ್ಗೆ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ಕನ್ನಡಿಗರಿಗೂ ಮಾತ್ರ ಈ ರಾಜ್ಯೋತ್ಸವ, ಬೇರೆ ದಿನ ಬೇರೆ ರಚನೆ ಆದವ್ರಿಗೆ ರಾಜ್ಯೋತ್ಸವ ಇಲ್ವಾ? ಅಥವಾ ಆಂಧ್ರ ಪ್ರದೇಶ ಆಯ್ತು, ಅಥವಾ ಮತ್ತೊಂದಾಯ್ತು, ಒರಿಸ್ಸಾ ಆಯ್ತು, ಬೇರೆ ಬೇರೆ ರಾಜ್ಯಗಳ ರಚನೆ ಆದವ್ರು ಅವ್ರು ಯಾಕೆ ರಾಜ್ಯೋತ್ಸವದ ಆ ಆಚರಣೆ ಅಷ್ಟೊಂದು ವಿಜೃಂಭಣೆಯಿಂದ ಮಾಡಲ್ಲ? ನಮ್ಗೆ ಯಾಕೆ ಇದು ಅಷ್ಟೊಂದು ಮಹತ್ವದ್ದ?
ಮಾಡೋದೇ ಇಲ್ಲ.
ಹಾ, ಮಾಡೋದಿಲ್ಲ, ಅವರಲ್ಲಿ ಇಲ್ಲ ಅದು ಯಾಕೆ? ಅಥವಾ ಅವ್ರಿಗೆ ಅವರ ಭಾಷಿಕ ಗುರುತು ಅವ್ರಿಗೆ ಇಲ್ವಾ, ನಮಗ್ ಮಾತ್ರ ಇದೆಯಾ ಅನ್ನೋ ಪ್ರಶ್ನೆಗಳು ಕೇಳಿದಾಗ ನಾವು ಹುಡ್ಕೊಂಡು ಹೋದ್ರೆ ನಿಜವಾಗ್ಲೂ ನಮ್ಗೆ ಕಾಣೋದೇನಂತಂದ್ರೆ, ನಮ್ಗೆ ಈ ಹಬ್ಬ ಮಾಡೋದ್ರಲ್ಲಿ ನಿಜವಾದ ಅರ್ಥ ಇದೆ. ನಮ್ಗೆ ಇದರ ಅರ್ಥ ಏನಪ್ಪ ಕಾಣಿಸ್ತಾ ಇದೆ ಅಂತಂದ್ರೆ, ಬಹುಶಃ ಬೇರೆ ರಾಜ್ಯಗಳು ಯಾರ್ಯಾರು ಏಕೆ ಇದು ಏನೋ ರಾಜ್ಯ ಪುನರ್ವಿಂಗಡಣೆ ಆದಾಗ ರಾಜ್ಯಗಳಾದ್ವು, ಕರ್ನಾಟಕ ಆಗಿದ್ದು ಒಂದು ವಿಶೇಷವಾದ ಒಂದು ಸಂದರ್ಭದಲ್ಲಿ ವಿಶೇಷವಾದ ರೀತಿನಲ್ಲಿ. ಇದನ್ನ ನಾವು ಬಹುಶಃ ದೇಶಗಳ ಬಗ್ಗೆ ಒಂದು ಉದಾಹರಣೆಯಾಗಿ ನೋಡಿದ್ರೆ ತುಂಬಾ ನೇರವಾಗಿ ಹೊಂದದೇ ಹೋದ್ರು ಒಂದು ಲೆಕ್ಕದಲ್ಲಿ ಇದನ್ನ ನಾವು ತಗೋಬಹುದು, ತುಂಬಾ ಸ್ಫೂರ್ತಿ ಕೊಡುತ್ತೆ ಅನ್ನೋ ಕಾರಣಕ್ಕೆ ಇದನ್ನ ನಾವು ತಗೋಣ. ಜಗತ್ತಲ್ಲೇ ಅತ್ಯಂತ ವೈಜ್ಞಾನಿಕವಾಗಿ ಅಥವಾ ತಾಂತ್ರಿಕವಾಗಿ ಮುಂದಿರುವ ಮುಂದುವರೆದು ತನ್ನ ರಕ್ಷಣಾ ವಿಷಯದಲ್ಲಿ ಅತ್ಯಂತ ಬಲಶಾಲಿಯಾಗಿ ಸುತ್ತಮುತ್ತ ಶತ್ರುಗಳನ್ನ ಇಟ್ಕೊಂಡು ಗಟ್ಟಿಯಾಗಿ ನಿಂತಿರೋ ರಾಜ್ಯ ದೇಶ ಅಂತಂದ್ರೆ ನಮ್ಗೆ ಇಸ್ರೇಲ್ ಇಸ್ರೇಲ್ ಕಾಣುತ್ತೆ. ಇಸ್ರೇಲ್ ಹುಟ್ಟಿದ್ದು ಹೇಗೆ, ಇಸ್ರೇಲ್ ಹೇಗೆ ಬಂತು ಅಂತ ಒಂದು ಸಣ್ಣ ಇತಿಹಾಸ ನೋಡಿದಾಗ, ಅವರು ಎಲ್ಲೆಲ್ಲೋ ಇದ್ದ ಜನಗಳು ಅಲ್ಲಿ ಅವ್ರ ನಾಡಿಗೆ ಬಂದ್ರು. ಆದ್ರೆ ಅವ್ರದ್ದು ಏನ್ ನಾಡು ಇವತ್ತು ಇಸ್ರೇಲ್ ಅಂತ ಇದಾರೆ, ಅದು ಬೇರೆ ಬೇರೆ ದೇಶಗಳಿಂದ, ಅಕ್ಕಪಕ್ಕದ ದೇಶಗಳಿಂದ, ಟರ್ಕಿಯಿಂದ ತಗೊಂಡು ರಚನೆ ಆಗಿದ್ದಂಥ ಪ್ರದೇಶ. ಹಾಗಾಗಿ ಸ್ವಲ್ಪ ಸುತ್ತ ಇರೋರ್ದು ಕಾಟ ಜಾಸ್ತಿ ಅವ್ರಿಗೆ. ಈ ಹಿನ್ನೆಲೆಯಲ್ಲಿ ಇದು ಸಣ್ಣ ಉದಾಹರಣೆ, ನೇರವಾಗಿ ಇದನ್ನ ಹೋಲಿಸಬಾರ್ದು, ಹೋಲಿಸ್ತಾ ಇಲ್ಲ. ಈ ಉದಾಹರಣೆ ಇಟ್ಕೊಂಡು ನೋಡೋದಾದ್ರೆ ಕರ್ನಾಟಕ ಏಕೀಕರಣ ಕರ್ನಾಟಕ ಕೂಡ ಆಗಿರೋದು ಹೀಗೆ. ಅದಕ್ಕೆ ಇದೇ ಕಾರಣಕ್ಕೋಸ್ಕರನೇ ಕರ್ನಾಟಕ ಜಗಳಗಂಟ ರಾಜ್ಯ ಅನ್ನಿಸ್ಕೊಳ್ತಾ ಇದೆ ಸುತ್ತಮುತ್ತ. ನಮ್ಗಿರೋ ಪಂಚಭೂತಗಳು ಅಂತ ಯಾವ್ದು ಕರಿತಾ ಇದೀವಿ ಸುತ್ತಮುತ್ತ, ಯಾಕೆ ಈ ಸಮಸ್ಯೆ ಅಂದ್ರೂ ಇದೇ ಕಾರಣಕ್ಕೆ. ಏನಿದು ಅಂತ ನೋಡಿದ್ರೆ, ಕರ್ನಾಟಕದ ಏಕೀಕರಣ ಅನ್ನೋದನ್ನ ನಾವು ನೋಡಿದಾಗ, ಏನು ಕರ್ನಾಟಕದ ಏಕೀಕರಣ ಅಂತ ಹೇಳಿದ್ರೆ, ಕರ್ನಾಟಕ ಒಂದು ಇತಿಹಾಸ ಕಾಲಕ್ಕೆ ಹೋದಾಗ ಎಷ್ಟು ದೊಡ್ಡದಾಗಿತ್ತು, ಕರ್ನಾಟಕ ನಿಜವಾಗ್ಲೂ ಇತ್ತ, ಕರ್ನಾಟಕ ಅನ್ನೋದೇ ಹೆಸರಲ್ಲಿ ಇತ್ತ, ಇದ್ರೆ ಎಷ್ಟು ದೊಡ್ಡದಾಗಿತ್ತು ಅದು, ಆ ನಮ್ಮದು ಅಂತ ಅಂದಿದ್ದು ಏನದು ಅಂದ್ರೆ, ಇದನ್ನ ನಾವು ಚಿಕ್ಕದಾಗಿ ನೋಡೋದಾದ್ರೆ ರಾಷ್ಟ್ರಕೂಟರ ಆಳ್ವಿಕೆ ಅಂತ ನೋಡಿದ್ರೆ ಅದು ಆ ಈ ಕಡೆ ಕಚ್ಚು ಭುಜ್ಜು ಅಲ್ಲಿಂದ ಶುರುವಾಗತ್ತೆ, ಪಶ್ಚಿಮದ ತನಕ, ಪಶ್ಚಿಮ ಇದು ತುದಿ ತನಕ ಹೋಗುತ್ತೆ. ಕೆಳಗಡೆ ಶ್ರೀಲಂಕಾ ಇಂದ ಹಿಡಿದು ಉತ್ತರದ ಗಂಗಾ ನದಿ ತಟದಲ್ಲಿ ಹೋಗಿ ಯಾವ್ದು ಕುದುರೆ, ಗೋವಿಂದನ ಕುದುರೆ ನೀರ್ ಕುಡಿತು ಅಂತ ಹೇಳುತ್ತೆ. ಅಂದ್ರೆ ಯುದ್ಧ ಮಾಡಿ ರಾಜಕೀಯವಾಗಿ ಕರ್ನಾಟಕ ಸಾ ಕರ್ನಾಟಕ ಅಥವಾ ಕನ್ನಡಿಗರ ಸಾಮ್ರಾಜ್ಯ ಎಷ್ಟು ಹರಡಿತ್ತು ಅನ್ನೋದು, ಅಥವಾ ಆ ಪ್ರದೇಶಗಳು ಒಂದಾಗೋದು ಕರ್ನಾಟಕ ಏಕೀಕರಣವಾ ಅಂತ ಪ್ರಶ್ನೆ ಮಾಡಿದಾಗ ಇದನ್ನ ನಾವು ಯಾವತ್ತೂ ಯಾವತ್ತೂ ಮಾತಾಡ್ತಾನೆ ಇಲ್ಲ. ನಾವು ವೀರರು ಶೂರರು, ಅದನ್ ಗೆದ್ವಿ ಇದನ್ ಗೆದ್ವಿ, ಇವೆಲ್ಲ ಕಾಲ ಆಗಿದ್ದ ಕತೆ. ನಿಜವಾದ ಕರ್ನಾಟಕ ಏಕೀಕರಣ ಅಂತಂದ್ರೆ ಕನ್ನಡಿಗರ ಮೂಲ ನೆಲೆ, ಕನ್ನಡಿಗರ ಪ್ರದೇಶ, ಇವು ಒಂದು ರಾಜಕೀಯ ಆಳ್ವಿಕೆನಲ್ಲಿ ಬರುವಂಥದ್ದು. ಒಂದು ಭಾವನಾತ್ಮಕವಾದ ಏಕೀಕರಣ, ಅದು ಕೂಡ ನಮ್ಮಲ್ಲಿ ಕೊರತೆ ಇದೆ, ಅದು ಇನ್ನೂ ಸಾಧಿಸಬೇಕಾಗಿರೋ ಗುರಿನೇ. ಆದರೆ ಆ ಈ ರಾಜಕೀಯವಾಗಿ ಒಂದು ಘಟಕವಾಗಿ ಏಕೀಕರಣ ಆಗಿದ್ದು ಆಗ್ಬೇಕಾಗಿದ್ದು ಅನ್ನೋದನ್ನ ಕಂಡಾಗ ನಾವು ಇದರ ಮಹತ್ವನ ಎರಡು ಅಂಗವಾಗಿ ನೋಡ್ಬೋದು. ಒಂದು, ರಾಜರ ಆಳ್ವಿಕೆನಲ್ಲಿ ಯಾವನೋ ಒಬ್ಬ ರಾಜನ ಕೆಳಗೆ ನಾವೆಲ್ಲ ಒಂದೇ ಪ್ರಜೆಗಳಾಗಿದ್ದೀವಿ, ಅವನ ಆಳ್ವಿಕೆ ತರ ನಡ್ಕೊಂಡು ಹೋಗುತ್ತೆ. ಅಶೋಕ ಚಕ್ರವರ್ತಿ ಇಡೀ ದೇಶ ಆಳ್ದ ಅಂತ ಹೇಳ್ತಾರೆ, ಅವನ ಆಳ್ವಿಕೆಯಲ್ಲಿ ನಡೀತು ಅಂತಾರೆ. ಅಥವಾ ವಿಜಯನಗರ ಸಾಮ್ರಾಜ್ಯ ಮೂ ತ್ರಿಕೋನದ ತರ ಇಡೀ ದಕ್ಷಿಣ ಭಾರತನ ಆಳ್ತಾ ಇತ್ತು, ಅವನ ಆಳ್ವಿಕೆಯಲ್ಲಿ ನಡೀತಾ ಇತ್ತು ಅಂತ. ಒಂದೇ ರೀತಿ ಪದ್ಧತಿಗಳಿರ್ಬೋದು, ಅವರು ಕಾನೂನು ಕಾಯ್ದೆಗಳಿರ್ಬೋದು. ಇದು ರಾಜಕೀಯವಾದ ಏಕೀಕರಣ ಅಂತಂದ್ರೆ ನಾವು ಸ್ವಾತಂತ್ರ್ಯ ಗಳಿಸ್ಕೊಂಡ ನಂತರ ಆಗಿದ್ದೇನಿದೆ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ನಾವು ನಮ್ಮನ್ನು ನಾವು ತೆಕ್ಕೊಂಡಿದ್ದು, ಇಡೀ ದೇಶ ತೆರ್ಕೊಂಡಿದ್ದು ಸ್ವ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು, ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಅಂತ ಏನ್ ಮಾತಾಡ್ತಾ ಇದೀವಿ, ಜನಗಳಿಗೋಸ್ಕರ ಮಾಡ್ಕೊಂಡು ಜನಗಳೇ ಜನಪ್ರತಿನಿಧಿಗಳೇ ಹೋಗಿ ಅವ್ರನ್ನ ಆಳ್ಕೊಳ್ಳುವಂಥದ್ದು, ಅವರ ಏನು ಕಾಯ್ದೆ ಕಾನೂನು ಅಥವಾ ನಿಯಮಗಳೇನಿದೆ ಇದು ಸಾರ್ವಜನಿಕರಿಗೆ, ಜನಸಾಮಾನ್ಯರಿಗೆ ಅನ್ವಯ ಆಗುವಂಥದ್ದು. ಸಾರ್ವಜನಿಕ ಶಿಕ್ಷಣ, ಸಾರ್ವಜನಿಕ ಇನ್ನೊಂದು ಸಾರಿಗೆ ಏರ್ಪಾಟು, ಮತ್ತೊಂದು ಮಗದೊಂದು, ಈ ತರ ಸಾರ್ವಜನಿಕರು ತೊಡಕೊಂಡು ಕಟ್ಕೊಳ್ಳುವಂಥ ವ್ಯವಸ್ಥೆ. ಈ ವ್ಯವಸ್ಥೆಗೆ ಬಂದಾಗ ನಾವು ರಾಜಕೀಯ ಘಟಕವಾಗಿ ಒಂದಾಗಿರೋದು ಎಷ್ಟು ಮಹತ್ವದ್ದು ಅನ್ನೋ ಪ್ರಶ್ನೆ ಬರುತ್ತೆ. ಹಾಗಾಗಿ ಕರ್ನಾಟಕ ಏಕೀಕರಣ ಸ್ವತಂತ್ರ ಪೂರ್ವಕ್ಕಿಂತ ಸ್ವತಂತ್ರ ಆದ್ಮೇಲಿಂದ ಏನಾಯ್ತಲ್ಲ ಅದರ ಅಗತ್ಯ ತುಂಬಾ ಜಾಸ್ತಿ ಆಯ್ತು. ಯಾಕೆಂದ್ರೆ ಪ್ರಜಾಪ್ರಭುತ್ವ ರಾಷ್ಟ್ರ ಆದ ತಕ್ಷಣ ಜನರ ಆಳ್ವಿಕೆ, ಜನರಿಗೋಸ್ಕರ ನಡೆಯುವಂತ ವ್ಯವಸ್ಥೆ, ಜನರಿಗೋಸ್ಕರ ಕಟ್ಕೊಳ್ಳುವಂತ ಏರ್ಪಾಡುಗಳು ಇವುಗಳು ಬಹಳ ಮುಖ್ಯ ಆಗ್ತಾ ಹೋಗ್ತವೆ. ಹೀಗಾದಾಗ ಕರ್ನಾಟಕ ಇದಕ್ ಮೊದಲು ಹೇಗಿತ್ತು, ಎಲ್ಲಿ ತನಕ ಈ ಸಾಮ್ರಾಜ್ಯ ಅಥವಾ ಈ ಒಂದು ತನ್ನತನ ಅನ್ನೋದು ಹೆಚ್ಚು ಹೆಚ್ಚುಗಾರಿಕೆ ಗಳಿಸ್ಕೊಂಡಿತ್ತು ಅಂತ ನೋಡಿದ್ರೆ ಬಹಳ ಹಿಂದಿನ ಕಥೆಗಳಿದೆ. ಕಲ್ಯಾಣ ಚಾಲುಕ್ಯರು, ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಇಷ್ಟಾಳದ್ವಿ ಇಷ್ಟಾಳದ್ವಿ, ಇವೆಲ್ಲ ಏನಂದ್ರೆ ನೆನ್ನೆಗಳನ್ನ ನೆನ್ಸ್ಕೊಂಡು ಹಿಂಗೆ ಬೆನ್ ತಟ್ಕೊಳ್ಳೋ ಕೆಲಸ. ನಮಗ್ ಬೇಕಾಗಿರೋದು ನಾಳೆಗಳನ್ನ ಕಟ್ಟೋ ಕೆಲಸ. ನೆನ್ನೆನೂ ತಿಳ್ಕೊಳ್ದೆ ನಾಳೆ ಕಟ್ಟಕ್ಕಾಗಲ್ಲ ಅನ್ನೋದು ಸತ್ಯ. ಆದ್ರೆ ಎಲ್ಲಿವರೆಗೆ ನಾವು ಒಂದು ಜನಾಂಗವಾಗಿ ಬಹಳಷ್ಟು ಸಾಧನೆ ಮಾಡಿತ್ತು, ಅಥವಾ ಎಲ್ಲಿವರೆಗೆ ಒಂದು ಸ್ವಾಭಿಮಾನದ ಒಂದು ಹೆಮ್ಮೆಯಿಂದ ಮೆರೀತಾ ಇತ್ತು ಈ ನಾಡು ಅಂತ ನೋಡಿದ್ರೆ ಅದಕ್ಕೆ ತಾಳಿಕೋಟೆ ಯುದ್ಧ ಬಹುಶಃ ಕೊನೆ ಹಂತವಾಗಿ ಕಾಣುತ್ತೆ. ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಒಂದು ಅವನತಿ ಆಗಿದ್ದು, ಅದು ಕೊನೆ ಆಗಿದ್ದು ಅಂತ. ಅವತ್ತಿನ ದಿನಾನು ನಾನು ಸಾಮಾನ್ಯವಾಗಿ ಇದು ನೆನಪಿಸ್ಕೋತಾ ಇರ್ತೀವಿ ನಾವು. ಬಹಳ ದೊಡ್ಡ ಸಾಮ್ರಾಜ್ಯ, ಹದಿನೇಳು ಲಕ್ಷ ಜನ ಸೈನಿಕರಿದ್ದಂತ ಒಂದು ಸಾಮ್ರಾಜ್ಯ. ಇಷ್ಟು ದೊಡ್ಡ ಸೈನ್ಯ ರಕ್ಕಸದಂಗಡಿಗಿ ಮತ್ತೆ ಇದು ತಾಳಿಕೋಟೆ, ಅಲ್ಲಿ ರಕ್ಕಸಗಿ ತಂಗಡಗಿ ಎರಡೂರು, ಅಲ್ಲಿ ನಡೆದ ಯುದ್ಧದಲ್ಲಿ ಬಹಮನಿ ಸುಲ್ತಾನರು ಮತ್ತೊಂದು ನಾಲ್ಕು ಜನ ಸುಲ್ತಾನರು ಒಟ್ಟಿಗೆ ಯುದ್ಧಕ್ಕೆ ಬಂದಾಗ ಇವರು ಯುದ್ಧಕ್ಕೆ ಎದುರ್ಸಕ್ ಹೋದವರು ಒಂದ್ ಲಕ್ಷ ಜನ, ಅದರಲ್ಲಿ ತೊಂಬತ್ ಸಾವಿರ ಜನ ಅಷ್ಟು ಜನನ ಕೊಂದ್ಹಾಕಿ ಆಕ್ರಮಣ ಮಾಡ್ತಾರೆ, ಸೋತೋಗ್ತಾರೆ ಇವರು ಅಳಿಯ ರಾಮರಾಯನ ಯುದ್ಧದಲ್ಲಿ. ಅದು ಕೂಡ ಅವರ ತಲೆನ ಯಾರೋ ಒಬ್ಬ ಸೈನಿಕ ಕಡಿತಾನೆ, ಎದುರಾಳಿ ಅವನು ಕಡಿದು ಬರ್ಜಿಗೆ ಸಿಗಿಸ್ಕೊಂಡು ನಾವು ಗೆದ್ವಿ ಅಂತಾನೆ. ತಕ್ಷಣ ಇವರು ಆತ್ಮಸ್ಥೈರ್ಯ ಕಳ್ಕೊಳ್ತಾರೆ. ಆತ್ಮಸ್ಥೈರ್ಯ ಕಳ್ಕೊಂಡಾಗ ಅವರು ಅಂದ್ರೆ ಒಂದು ದೊಡ್ಡ ಕೋಟೆಯಲ್ಲಿ ಒಂದು ಕಲ್ಲು ಬಿರುಕು ಬಿಟ್ಟಂಗಾಯ್ತು. ಇವ್ರು ಒಳಗ್ ಕೋಟೆ ಎಷ್ಟು ಭದ್ರವಾಗಿದ್ರು ಒಳಗ್ ಹೋಗಕ್ ದಾರಿ ಸಾಕಾಯ್ತು. ಹಾಗಾಗಿ ಅವರು ಹಂಪೆನೇ ಆಕ್ರಮಣ ಮಾಡಿದ್ರು, ಹಂಪೆನೇ ಆರು ತಿಂಗಳು ಅದನ್ನ ನಾಶ ಮಾಡಿದ್ರು, ಅಲ್ಲಿದ್ದವ್ರನ್ನ ಇನ್ನೊಂದ್ ಕಡೆಗೆ ಓಡಿಸಿದ್ರು. ಇವೆಲ್ಲ ಆಗಿದ್ದು ಒಂದು ಕಡೆಯಿಂದ ನೋಡಿದ್ರೆ ಯಾರೋ ಒಬ್ಬ ರಾಜನ ಯಾವುದೋ ಒಂದು ಸೈನ್ಯದ ಸೋಲು ಅನ್ನೋದು ನೇರವಾಗಿ ಸುಮ್ನೆ ನೋಡ್ಕೊಂಡ್ರೆ ಕಾಣುತ್ತೆ. ಆದ್ರೆ ಇದು ಮಾಡಿದ್ದ ಹಾನಿ ಎಂತದಂದ್ರೆ ಕನ್ನಡಿಗರನ್ನ ಮೊದಲನೇದಾಗಿ ಆ ಕನ್ನಡಿಗರಲ್ಲದವರ ಆಳ್ವಿಕೆಗೆ ಒಪ್ಸೋಂಥ ಒಂದು ಪ್ರಕ್ರಿಯೆಗೆ ಒಂದು ಮುನ್ನುಡಿ ಹಾಡ್ತು. ಅವತ್ತಿನ ದಿನ ಶುರುವಾಗಿದ್ದು ಮುಂದೆ ಆ ಇದು ಮೈಸೂರು ಅರಸರು ಇರ್ಬೋದು ಅಥವಾ ಬಹಮನಿ ಸುಲ್ತಾನರು ಆ ಕಡೆಯಿಂದ ಹೈದರಾಬಾದ್ ನಿಜಾಮರಿಗೆ ನಮ್ಮ ಪ್ರದೇಶಗಳು ಹೋಗಿದ್ದಿರ್ಬೋದು, ಮತ್ತೆ ಹೈದರಾಲಿ ಟಿಪ್ಪು ಸುಲ್ತಾನ್ ನಂತರ ಪೇಶ್ವೆಗಳಿಗೆ ನಮ್ಮ ಬಾಂಬೆ ಕರ್ನಾಟಕ ಈ ಭಾಗದ ಆಡಳಿತ ಅವ್ರ ವಶಕ್ಕೆ ಹೋಗಿದ್ದಿರ್ಬೋದು. ಏನಾಗ್ತಾ ಬಂತು ಇದರಿಂದ ಅಂತಂದ್ರೆ, ಯಾಕೆ ನಮ್ಮ ರಾಜಕೀಯ ಒಗ್ಗಟ್ಟು ಮಹತ್ವದ್ದು ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಏನಾಗ್ತಾ ಬಂತು ಅಂತಂದ್ರೆ, ಇಲ್ಲೆಲ್ಲ ಆಡಳಿತ ಮಾಡಿದವರು Marathi ಸರ್ದಾರರು ಉತ್ತರ ಕರ್ನಾಟಕದ ಪೂರ್ತಿ ಭಾಗದಲ್ಲಿ ಆಡಳಿತ ಮಾಡಿದವರು. ಅದು ಯಾವಾಗ ಆಡಳಿತ ಶುರು ಮಾಡಿದ್ರು ಅವತ್ತಿಂದ ಆಡಳಿತ ಭಾಷೆ ಅವ್ರ ನುಡಿ ಆಯ್ತು. ಕನ್ನಡದ ಬಳಕೆ ಅಥವಾ ಇದು ಏನಕ್ಕೆ ಅಂದ್ರೆ ಮನೆಗಳಿಗೆ ಸೀಮಿತ ಆಗುವ ಮಟ್ಟಕ್ಕೆ ಬಂತು. ಜನಸಾಮಾನ್ಯರ ಭಾಷೆ ಆದ್ರೂ ಆಡಳಿತದಲ್ಲಿ ನಡೀತಾ ಇದ್ದ ವ್ಯವಹಾರ ನಡಿಬೇಕಾದ ಭಾಷೆ ಬೇರೆ. ಇದು ಏನಾಗುತ್ತೆ ಅಂತಂದ್ರೆ, ಕರ್ನಾಟಕ ಏಕೀಕರಣ ಇತಿಹಾಸದ ಒಂದು ಕಥನದಲ್ಲೇ ಒಬ್ರು ಹೇಳ್ತಾರೆ, ಅವರಿಗೆ ಒಂದು ಶಾಲೆ ತೆಗಿಬೇಕು ಅಂತ ಅಂದ್ಬಿಟ್ಟು ಇವರು ಅದರಗುಂಚಿ ಶಂಕರ್ ಪಾಟೀಲ್ರು ಅಂತ ಇವರು ಶಾಲೆ ತೆಗಿಬೇಕು ಅಂತ ಸ್ವಾತಂತ್ರ್ಯ ಪೂರ್ವದಲ್ಲಿ ಪ್ರಯತ್ನ ಮಾಡಿ ಯಾವುದೋ ಒಂದು ಮಾಮಲೆದಾರ ಆಫೀಸು ಯಾವುದೋ ಒಂದು ಕಚೇರಿಗೆ ಹೋಗಿದ್ದಾರೆ. ಕಚೇರಿನಲ್ಲಿ ಏನಾಗಿದೆ ಅಂದ್ರೆ, ಇವರು ಅರ್ಜಿ ಸಲ್ಲಿಸ್ತಾ ಇದ್ದಾರೆ, ಅವನು Marathi ಅಧಿಕಾರಿ, ಅವನಿಗೆ ಕನ್ನಡ ಬರಲ್ಲ, ಇವ್ರಿಗೆ ಇಂಗ್ಲಿಷ್ ಬರಲ್ಲ. ಸೊ ಈ ಒಂದು ಕಾರಣಕ್ಕೆ ಎಷ್ಟೋ ಮೂರು ವರ್ಷ ನಾಲ್ಕು ವರ್ಷ ಮುಂದಕ್ಕೆ ಹೋಗ್ತಾ ಬಂತು ಅದು. ಅವತ್ತಿನ ದಿನ ನಂಗೆ ಮನವರಿಕೆ ಆಯ್ತು, ಈ ನನ್ನ ನಾಡನ್ನ ಆಳೋನು ನನ್ನ ಆಡಳಿತ ಭಾಷೆ ನನ್ನದೇ ಆಗಿದ್ರೆ ಮಾತ್ರ ಈ ಕೆಲಸಗಳು ಸುಲಭವಾಗಿ ಆಗ್ತಿದ್ವು ಅಂತ. ಆಗ ನಾನು ಏಕೀಕರಣದ ಬಗ್ಗೆ ತೊಡಗಿಸ್ಕೊಳಕ್ ಮನಸ್ಸು ಮಾಡಿದೆ ಅನ್ನೋದನ್ನ ಅವ್ರೊಂದ್ ಕಡೆ ಹೇಳ್ತಾರೆ. ಅಂದ್ರೆ ಯಾಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಭಾಷಾವಾರು ಪ್ರಾಂತ್ಯ ಅನ್ನೋದು ಬಹಳ ಮುಖ್ಯವಾದ್ದು ಅಂತ ಕಾಣುತ್ತೆ ಅಂದ್ರೆ, ಪ್ರಜೆಗಳಿಗೋಸ್ಕರನೇ ಇರೋ ವ್ಯವಸ್ಥೆ ಪ್ರಜೆಗಳ ಭಾಷೆಯಲ್ಲೇ ಇರಬೇಕಾಗತ್ತೆ. ಒಂದ್ ಸಾರಿ ಈ ಆಳ್ವಿಕೆ ಅನ್ನೋದು ಆ ನಮ್ಮದಲ್ ನಮ್ಮದಲ್ಲ ಅಂದ್ರೆ ಈ ಭಾಷಾವಾರು ಪ್ರಾಂತ್ಯ ಆಗದೆ ಇದ್ರೆ, ಅಲ್ಲಿ ಆಡಳಿತ ಭಾಷೆ ಬೇರೆ ಆದ್ರೆ ಆಕಸ್ಮಿಕವಾಗಿ, ಆಗ ಪ್ರಜೆಗಳಿಗೆ ಅದು ಪ್ರಜಾಪ್ರಭುತ್ವದ ಪರಿಣಾಮಕಾರಿ ಅನುಷ್ಠಾನನೂ ಆಗಲ್ಲ, ಅವ್ರುಗಳಿಗೆ ಯಾವುದು ಮುಟ್ಟೋದಿಲ್ಲ ಅನ್ನೋದು ಕಾಣುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಆ ಕರ್ನಾಟಕದ ಏಕೀಕರಣ ಅನ್ನೋದು ಮಹತ್ವ ಇದೆ ಇವತ್ತಿನ ದಿನಕ್ಕೂ. ನಮ್ಮ ಕನ್ನಡಿಗರಿಗೆ ಯಾಕಿದು ಮಹತ್ವದ್ದು ಅಂತ ಅಂದ್ರೆ, ನಾವು ಸ್ವಾತಂತ್ರ್ಯಕ್ಕೆ ಮೊದಲು ಅಥವಾ ಬಹುಶಃ ಟಿಪ್ಪು ಸುಲ್ತಾನ್ ಸೋಲು ಅದಾದ ನಂತರ ಕರ್ನಾಟಕದ ಆಡಳಿತಗಳು ಬೇರೆ ಬೇರೆ ಇಪ್ಪತ್ತೆರಡು ಕಡೆ ಹಂಚಿ ಹೋಗುತ್ತೆ. ಇಪ್ಪತ್ತೆರಡು ಕಡೆ ಅಂದ್ರೆ ಹೈದರಾಬಾದ್ ನಿಜಾಮರ ವಶಕ್ಕೆ ಹೋಗುತ್ತೆ. ಅಲ್ಲಿ ಕನ್ನಡಿಗರ ಪರಿಸ್ಥಿತಿ ಏನು ಅಂದ್ರೆ, ಎಷ್ಟೋ ಒಂದು ಮೂರು ಜಿಲ್ಲೆ ನಾಲ್ಕು ಜಿಲ್ಲೆ ಬಿಟ್ರೆ ಉಳಿದವೆಲ್ಲ ತೆಲುಗು ಭಾಷಿಕ ಜಿಲ್ಲೆಗಳು, ಈ ಮೂರು ನಾಲ್ಕು ಕನ್ನಡ ಭಾಷಿಕ ಜಿಲ್ಲೆಗಳು. ಅಥವಾ ಬಾಂಬೆ ಪ್ರಾಂತ್ಯ ಆ ಭಾಗಕ್ಕೆ ಸೇರ್ಕೊಂಡಿದ್ದು, ಅಲ್ಲಿ ನೋಡಿದ್ರೆ ಅದು ಪೇಶ್ವೆಗಳ ನಂತರ ನೇರವಾಗಿ ಮುಂಬೈ ಬ್ರಿಟಿಷರ ಆಡಳಿತಕ್ಕೆ ಹೋಗುತ್ತೆ. ಅಲ್ಲಿ ಇದ್ದಲ್ಲಿ ನಾಲ್ಕು ಜಿಲ್ಲೆ, ಹದಿನಾರರಲ್ಲಿ ನಾಲ್ಕು ಜಿಲ್ಲೆ ಮಾತ್ರ ಕನ್ನಡದ ಪ್ರಾಬಲ್ಯ ಇರುವಂತಹ ಜಿಲ್ಲೆಗಳು. ಮತ್ತೆ ಆಳ್ವಿಕೆ ಆಡಳಿತ ಎಲ್ಲ Marathi ಪ್ರಾಬಲ್ಯ ಇರುವಂಥದ್ದು, ಈ ತರ ನಡೆಯುತ್ತೆ. ಮತ್ತೆ ದಕ್ಷಿಣಕ್ಕೆ ಬಂದ್ರೆ ಮದ್ರಾಸ್ ಪ್ರಾಂತ್ಯ ಅಂತ ಏನ್ ಕರಿತಾ ಇದೀವಿ, ಈ ಆಂಧ್ರ ಪ್ರದೇಶನೂ ಇರ್ಲಿಲ್ಲ ಆಗ, ಅದು ಕೂಡ ಮದ್ರಾಸ್ ಪ್ರಾಂತ್ಯದಲ್ಲೇ ಇದ್ದಿದ್ದು. ಮದ್ರಾಸ್ ಪ್ರಾಂತ್ಯದ ಒಳಗಡೆಯಿಂದ ನಮ್ಮ ಅನೇಕ ಗಡಿ, ಇವತ್ತಿನ ದಿನ ಗಡಿಯಾಗಿರೋ ಊರುಗಳಲ್ಲಿ ಆ ಕನ್ನಡ ಅನ್ನೋದು ಮರೆಯಾಗ್ತಾ ಬರುತ್ತೆ. ಮತ್ತೆ ಮಂಗಳೂರು ಈ ಕಡೆ ಪ್ರದೇಶಗಳಲ್ಲಿ ಕೂಡ ತುಳು ಪ್ರಾಬಲ್ಯ ಇರೋ ಪ್ರದೇಶಗಳು, ಮತ್ತೆ ಆ ಎಲ್ಲಿ ಬ್ರಿಟಿಷರು ನೇರವಾಗಿ ಆಳ್ವಿಕೆ ಮಾಡ್ತಿದ್ರು ಅಲ್ಲೂ ಕೂಡ ಒಂದಷ್ಟು ಪರಿಣಾಮಗಳು ಇದರದ್ದು ಕಾಣಿಸ್ತಾ ಬರುತ್ತೆ. ಹೀಗಾಗಿ ಏನಾಗತ್ತೆ ಅಂತಂದ್ರೆ, ಮೊದಲು ಈ ಭಾಷಿಕ ಪ್ರದೇಶಗಳು ಭಾಷಿಕ್ ಭಾಷಾವಾರು ಪ್ರಾಂತ್ಯಗಳಾಗಬೇಕು ಅಂತ ಕನ್ಸ್ಕೊಂಡವರು ಯಾರು ಅನ್ನೋ ಪ್ರಶ್ನೆ, ಏಕೀಕರಣದ ಅಂಕುರ ಹಾಕಿದವರು ಯಾರು ಅಂತ ನೋಡಿದ್ರೆ, ಇದು ನಾವು ಆಲೂರು ವೆಂಕಟರಾಯರ ಹೆಸರು ಹೇಳ್ತೀವಿ ಸಾಮಾನ್ಯವಾಗಿ. ಆಲೂರು ವೆಂಕಟರಾಯರು ಇದು ಬಂಗಾಳ ವಿಭಜನೆ ಆಗಿ ಅದು ಮತ್ತೆ ಒಂದಾದಾಗ ಆ ಸಮಯದಲ್ಲೇ ಶುರುವಾಗಿದ್ದು ಅಂತ ಹೇಳ್ತೀವಿ. ಆದರೆ ಇದಕ್ಕೂ ಬಹಳ ಹಿಂದೆ ಒಬ್ಬ ಬ್ರಿಟಿಷ್ ಅಧಿಕಾರಿ ಸರ್ ಥಾಮಸ್ ಮನ್ರೋ, ಇವರು ಭಾಷಿಕ ಪ್ರದೇಶಗಳಲ್ಲಿ ಕರ್ನಾಟಕದ ಭಾ ನಾವು ದಕ್ಷಿಣ ಮರಾಠ ಪ್ರದೇಶ ನಾನು ಯಾವ್ದನ್ನ ಕರೆದಿದ್ದೀನಿ ಅದನ್ನ ಮಾಡಿರೋ ದೊಡ್ಡ ತಪ್ಪು. ಅದು ಮೂಲತಃ ನಾಲ್ಕು ಏನಿದೆ ಜಿಲ್ಲೆದು ಕನ್ನಡ ಭಾಷಿಕ ಪ್ರದೇಶಗಳು. ಈ ಕನ್ನಡ ಭಾಷಿಕ ಪ್ರದೇಶಗಳೆಲ್ಲ ಆಡಳಿತಾತ್ಮಕವಾಗಿ ಒಂದಡಿನಲ್ಲಿ ಬರಬೇಕು. ನಾವು ಆಂಗ್ಲರು ಆಯಾ ಕಾಲದ ರಾಜಕೀಯ ಪರಿಸ್ಥಿತಿಗೆ ತಕ್ಕಂಗೆ ವಿಭಾಗಗಳನ್ನ ಮಾಡ್ಕೊಂಡು ಐದು ಭಾಗ ಮಾಡ್ಕೊಂಡು ಇಡೀ ಭಾರತನ ಆಳ್ತಾ ಇದೀವಿ. ಆದ್ರೆ ಇದು ಜನಪರವಾದದ್ದಲ್ಲ. ಜನಪರವಾಗಿ ಆಗ್ಬೇಕು ಅಂತಂದ್ರೆ ಭಾಷಾವಾರು ಪ್ರಾಂತ್ಯಗಳಾಗ್ಬೇಕು ಅಂತ ಮಾತಾಡಿರ್ತಾರೆ ಥಾಮಸ್ ಮನ್ರೋ. ಬಹುಶಃ ಅದನ್ನ ಜಾರಿ ಮಾಡ್ಲಿಲ್ಲ. ಆಗ ಮಾಡಿದಾಗ್ಲೂ ಕೂಡ ಮುಂಬೈ ಪ್ರಾಂತ್ಯದಲ್ಲೇ ನಾಲ್ಕು ಜಿಲ್ಲೆ ಉಳಿಸ್ಕೊಳ್ತಾರೆ ಬ್ರಿಟಿಷರು. ಜಾರಿ ಆಗದೆ ಹೋದ್ರು ಮುಂದೆ ಒಂದು ಕಾಲಕ್ಕೆ ಅದು ಆ ಏಕೀಕರಣ ಚಳವಳಿಗೆ ಇದು ಒಂದು ಮುನ್ನುಡಿ ಹಾಡ್ತು. ಏಕೀಕರಣದಲ್ಲಿ ನಾವು ಆ ಆಗ ಬಾಲಗಂಗಾಧರ ತಿಲಕರು ಮಹಾರಾಷ್ಟ್ರದಿಂದ ಬಂದಂಥ Marathi Congress ನಾಯಕ, ರಾಷ್ಟ್ರ ನಾಯಕರು, ಹಾಗೆ ಬೇರೆ ಬೇರೆ ಪ್ರದೇಶದಿಂದ ಬಂದಂಥ ದೊಡ್ಡ ದೊಡ್ಡ ನಾಯಕರುಗಳಿದ್ರು. ಕರ್ನಾಟಕ ಪ್ರದೇಶದಿಂದ ಬಂದಂತಹ ಒಬ್ಬ ರಾಷ್ಟ್ರೀಯ ನಾಯಕ ಇಲ್ಲ ಅನ್ನೋದು ಒಂದು ಕೊರತೆಯಾಗಿ ಒಂದಷ್ಟು ಕಾಣಿಸ್ತಾ ಇದೆ ಇತಿಹಾಸದಲ್ಲಿ ನೋಡಿದಾಗ. ಈ ಕೊರತೆ ನಮ್ಮನ್ನ ಇವತ್ತು ಕಾಡ್ದ ಹಾಗೆ ಅವತ್ತಿನ ದಿನ ಇದ್ದ ನಮ್ಮ ನಾಯಕರನ್ನ ಕಾಡ್ತಾ ಇತ್ತು. ಕೆಲವರು ಈ ಆಲೂರು ವೆಂಕಟರಾಯರಂಥವ್ರು ಈ ಏನ್ ಯೋಚನೆ ಮಾಡ್ತಾ ಇದ್ರು ಅಂದ್ರೆ, ಹೇಗೆ ಮಹಾರಾಷ್ಟ್ರದವರಾಗ್ಲಿ ಮತ್ತೊಬ್ಬರಾಗ್ಲಿ ಮುಂದೆ ಬರ್ತಾ ಇದಾರೆ, ಕನ್ನಡದ ಕರ್ನಾಟಕದವರು ಯಾಕೆ ಹೀಗೆ ನಾವು ಒಂದಾಗ್ತಿಲ್ಲ, ಬೇರೆ ಬೇರೆ ಆಗಿದೀವಲ್ಲ, ಏನ್ ಕಾರಣ ಇದಕ್ಕೆ ಅಂತ ನೋಡಿದ್ರೆ ಹೆಚ್ಚಿನ ಕನ್ನಡಿಗರ ಇತಿಹಾಸ ಕನ್ನಡಿಗರದೇ ಅಲ್ಲ ಅನ್ನುವಂಥ ಒಂದು ಮನಸ್ಥಿತಿ ಎಲ್ಲ ಕಡೆ ಹರಡ್ಬಿಟ್ಟಿತ್ತು. ಬಹುಶಃ ಯಾವುದೋ ಒಂದು ತೆಲುಗು ಸಿನಿಮಾದಲ್ಲಿ ವಿಜಯನಗರದ ಯಾವುದೋ ಗುಡ್ಡದ ಮೇಲೆ ನಿಂತ್ಕೊಂಡು ಒಬ್ಬ ನಾಯಕ ಹೇಳ್ತಾನಂತೆ, ಏನ್ ಏನ್ ತೆಲುಗಲ್ಲಿ ಏನೋ ಹೇಳ್ತಾನೆ, ಇಕೋ ಮನ ವಿಜಯನಗರ ಸಾಮ್ರಾಜ್ಯಮು ಅಂತ ಅಂದ್ಬಿಟ್ಟು ಏನೋ ಹೇಳ್ತಾನೆ ಅಂತ. ಅಂದ್ರೆ ಆ ಆಲೂರು ವೆಂಕಟರಾಯರು ಅಲ್ಲಿ ಬಂದು ಕೂತು ಒಂದ್ಸರಿ ನೋಡಿ, ಆನೆಗೊಂದೆ ನೋಡಿ, ಅಲ್ಲಿಂದ ಹಂಪಿ ಇದನ್ನ ನೋಡಿ, ಏನಿದೆಯಾ ಏನಿದೆ ಯಾವ ಊರಿದು ಅಂತ ಕೇಳಿ ತಿಳ್ಕೊಂಡು ಬಂದು ಅದನ್ನ ಅಧ್ಯಯನ ಮಾಡಿ ಮತ್ತೆ ಇತಿಹಾಸನ ಹುಡುಕೋ ಒಂದು ಒಂದು ಕ್ರಿಯೆ ತೊಡಗಿಸ್ಕೊಂಡು ಒಂದು ಕರ್ನಾಟಕ ಗತವೈಭವ ಅಂತ ಒಂದು ಹೊತ್ತಿಗೆ ಬರೀತಾರೆ. ಆ ಪುಸ್ತಕದಲ್ಲಿ ಕರ್ನಾಟಕದ ಎಲ್ಲಾ ಇತಿಹಾಸನ ಹೇಳ್ಕೊಂಡು ಹೇಳ್ಕೊಂಡು ಬರ್ತಾರೆ. ಮೂಲ ಉದ್ದೇಶನೇ ನಂದು, ಅವ್ರು ಹೇಳ್ತಾ ಇರೋದು ಮೂಲ ಉದ್ದೇಶನೇ ಆಂಧ್ರದವ್ರಿಗೆ ಹೇಳ್ಕೊಳಕ್ ಹೆಮ್ಮೆಗೊಬ್ಬ ಆ ರಾಜ ಇದ್ದಾನೆ, ಪ್ರತಾಪ ಅಂತ ಯಾರು, ಪ್ರತಾಪ ರುದ್ರದೇವ ಅಂತಿದ್ದಾನೆ. ಮತ್ತೆ ಮಹಾರಾಷ್ಟ್ರದವ್ರಿಗೆ ಹೇಳ್ಕೊಳಕ್ಕೆ ಶಿವಾಜಿ ಮಹಾರಾಜ ಇದ್ದಾನೆ. ಕರ್ನಾಟಕದವ್ರಿಗೆ ಹೇಳ್ಕೊಳಕ್ಕೆ ಯಾರಿದ್ದಾರೆ? ನಮ್ಮವ್ರು ಏನು ಸಾಧನೆ ಮಾಡಿಲ್ವಾ ಅಂತ ಪ್ರಶ್ನೆ ಎತ್ಕೊಂಡು, ಇಲ್ಲ ನಾವು ಹುಡ್ಕೊಂಡು ಹೋದ್ರೆ ನಿಜವಾಗ್ಲೂ ಸಾಧನೆ ಮಾಡಿರೋರು ಇಲ್ಲಿದ್ದಾರೆ ಅಂತ ಹೇಳಿ ಇಡೀ ಇತಿಹಾಸನ ಅವ್ರ ಕಥನ ಬರ್ಕೊಂಡ್ ಬರ್ತಾರೆ. ಈ ಪುಸ್ತಕದ ಮಹತ್ವ ಏನಂದ್ರೆ, ಅವತ್ತಿನ ದಿನ ಯಾರ್ಯಾರು ರಾಷ್ಟ್ರೀಯವಾದಿ ಹೋರಾಟದಲ್ಲಿ ತೊಡಗಿದ್ರು ಅಥವಾ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ತೊಡಗಿದ್ದವ್ರಿಗೆ ಇದು ಒಂದು ಮನವರಿಕೆ ಮಾಡಿಕೊಡುತ್ತೆ. ಏನು, ನೀವು ಭಾರತ ಸ್ವಾತಂತ್ರ್ಯ ಗಳಿಸಿ ಕರ್ನಾಟಕ ಒಂದಾಗದೆ ಹೋದ್ರೆ ಅದಕ್ಕೆ ಪ್ರಯೋಜನ ಇಲ್ಲ ಅಂತ. ಕರ್ನಾಟಕ ಸ್ವತಂತ್ರ ಭಾರತದಲ್ಲಿ ಕರ್ನಾಟಕ ಏಕತಂತ್ರವಾಗದೇ ಇದ್ದರೆ ನಮ್ಮ ಏಳಿಗೆ ಸಾಧ್ಯ ಇಲ್ಲ ಅಂತ ಅವಾಗ ಮಾತಾಡ್ತಾರೆ ಸಾವಿರದ ಒಂಬೈನೂರ ಐದು ಸಾವಿರದ ಒಂಬೈನೂರ ಹತ್ತನೇ ಇಸ್ವಿನಲ್ಲಿ. ಅಂದ್ರೆ ಆಡಳಿತಾತ್ಮಕವಾಗಿ ಒಂದಾಗಬೇಕಾದ್ದು ಅನ್ನೋದ್ರ ಜೊತೆಗೆ ಇದು ನಮ್ಮ ಗೆಳೆಯ ಹೇಳ್ತಾ ಇರ್ತಾರೆ ಏನಂದ್ರೆ, ದೇಶ ಕಾಲಗಳಲ್ಲಿ ಒಗ್ಗಟ್ಟು ಇದು ಬೇಕು, ನಾವು ಮುಂದುವರಿಯಕ್ಕೆ ಅದಕ್ಕೆ ಛಲ ಬೇಕು, ದುಡಿಮೆ ಬೇಕು, ಕಲಿಕೆ ಬೇಕು. ಇವು ನಾಲಿ ಏಳಿಗೆಗೆ ನಾಲ್ಕು ಕಂಬಗಳು ಅಂತ. ಈ ನಾಲ್ಕು ಕಂಬಗಳಲ್ಲಿ ನಾವು ಹಿಂದುಳಿಯೋದಕ್ಕೆ ಕಾರಣವಾಗಿರೋದು ಮುಖ್ಯವಾಗಿ ನಮ್ಮನ್ನು ನಾವು ಗುರುತಿಸ್ಕೊಳ್ಳೋ ಪರಿ, ಏನಾಗಿ ನಮ್ಮನ್ನು ನಾವು ಗುರುತಿಸ್ಕೋತಾ ಇದ್ದೀವಿ ಅಂತ. ಬಹುಶಃ ಆಗ ಸ್ವಾತಂತ್ರ್ಯ ಸಂಗ್ರಾಮದ ಕಾಲದಲ್ಲಿ ಆಲೂರು ವೆಂಕಟರಾಯರು ಕೂಡ ಒಂದ್ ಕಡೆ ಹೇಳ್ತಾರೆ, ಏನೋ ಕೀರ್ತಿ ಕಾಮನೆಯ ಕುಡಿ ನೋಟ ನನ್ನನ್ನ ಸೆಳೀತಾ ಇದ್ರು. ಯಾವುದು ಭಾರತ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದ್ರೆ ಹೆಸರು ಬರುತ್ತೆ, ಇಡೀ ರಾಷ್ಟ್ರ ತುಂಬಾ ಹೆಸರಾಗ್ತೀನಿ ನಾನು ಅನ್ನೋದು, ಕೀರ್ತಿ ಅನ್ನೋದು ಸಿಕ್ಕರು ಸಿಗುತ್ತೆ ಅನ್ನೋ ಅವಕಾಶ ಇದ್ರು ಕೂಡ ನನ್ನ ಕರ್ಮಭೂಮಿ ಇದೆ, ಈ ಕರ್ನಾಟಕ ಕರ್ನಾಟಕದಿಂದನೇ, ಅಂದ್ರೆ ಕರ್ನಾಟಕದಲ್ಲೇ ಭಾರತ ಇದೆ ಅಂತ, ಕರ್ನಾಟಕದ ಏಳಿಗೆ ಆದ್ರೆ ಭಾರತ ಏಳಿಗೆ ಆದ ಹಾಗೆ ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ಅವರು ಕರ್ನಾಟಕನ ಒಗ್ಗೂಡಿಸುವಂತ ಒಂದು ಚಳವಳಿಗೆ ತೊಡಗಿಸ್ಕೊಳ್ತಾರೆ. ಸೊ ಈ ಚಳವಳಿ ನಡೆಯೋ ಕಾಲದಲ್ಲಿ ಒಬ್ಬ ವ್ಯಕ್ತಿಯಿಂದ ಆಗಲ್ಲ ಅಥವಾ ಒಂದಷ್ಟು ಜನರಿಂದ ಆಗಲ್ಲ, ಕೆಲವು ಸಂಘ ಸಂಸ್ಥೆಗಳು ಕೂಡ ಕೆಲಸ ಮಾಡ್ತವೆ. ಅವುಗಳಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಹುಟ್ಕೊಳ್ಳುತ್ತೆ, ಅದು ಕೂಡ ರಾಹ ದೇಶಪಾಂಡೆ ಅವರ ಅದಕ್ಕೆ ಕೈಗೂಡಿಸ್ತಾರೆ. ನಾನು ಈ ಈ ಕಾರ್ಯಕ್ರಮದಲ್ಲಿ ನಿಜವಾಗ್ಲೂ ಕರ್ನಾಟಕ ಏಕೀಕರಣಕ್ಕಾಗಿ ದುಡಿದವರ ಹೆಸರುಗಳು ಹೇಳಿ ಅಂತಂದ್ರೆ ತುಂಬಾ ಜನ ಇದ್ದಾರೆ. ಅವ್ರುಗಳ ಹೆಸರುಗಳನ್ನ ಹೇಳಿ ಅವ್ರಿಗೆ ಒಂದು ಏನು ಕೃತಜ್ಞತೆ ಹೇಳ್ಬೇಕು, ಅವ್ರಿಗೊಂದು ಧನ್ಯವಾದ ಹೇಳೇ ಮುಂದುವರಿಬೇಕು ಅನ್ಸುತ್ತೆ. ಈ ಪುಸ್ತಕದಲ್ಲಿ ತೋರಿಸ್ತೇನೆ ನಾನು, ಕೆಲವಷ್ಟು ಜನರ ಹೆಸರು ಹೇಳಿದ್ದಾರೆ. ಇದೊಂದು ದೊಡ್ಡ ಪುಟ. ಇಡೀ ಕರ್ನಾಟಕ ಏಕೀಕರಣ ಚಳವಳಿನಲ್ಲಿ ಆ ಬಲಿಯಾದವರು ಅಂತ ಹೇಳಿದ್ರೆ ರಂಜಾನ್ ಸಾಬ್ ಅಂತ ಹೇಳಿ, ಹುತಾತ್ಮ ರಂಜಾನ್ ಸಾಬ್ ಅಂತ. ಇವ್ರು ಯಾಕೆ ಸತ್ರು, ಎಲ್ ಸತ್ರು ಅಂತ ನಾನು ಮುಂದೆ ಹೇಳ್ತೀನಿ. ಮುಂದೆ ಆ ಅಂದಾನಪ್ಪ ದೊಡ್ಡಮೇಟಿಯವರು, ಅದರಗುಂಚಿ ಶಂಕರ ಪಾಟೀಲ್ರು, ಅನಂತರಾಮನ್, ಹೀಗೆ ತುಂಬಾ ಜನರು ಇದ್ದಾರೆ ಇಲ್ಲಿ. ಆ ಬೇರೆ ಬೇರೆ ಭಾಗದವರು, ಆ ಕರಾವಳಿ ಪ್ರದೇಶದವರು ಇದ್ದಾರೆ, ಉತ್ತರ ಕರ್ನಾಟಕದವರು ಇದ್ದಾರೆ, ಮೈಸೂರು ಕರ್ನಾಟಕದವರು ಇದ್ದಾರೆ, ಎಲ್ಲ ಭಾಗದಲ್ಲಿ ಇದ್ದಾರೆ. ಹೆಂಗಸರುಗಳು ಇದ್ರಲ್ಲಿ ತೊಡ್ಕೊಂಡಿದ್ದಾರೆ. ಅಲ್ಲಂ ಸುಮಂಗಳಮ್ಮ ಅಂತ ಅವ್ರು ಹೇಳಿ, ಅಂದ್ರೆ ಆಂಧ್ರ ಪ್ರದೇಶ ಮತ್ತೆ ಬಳ್ಳಾರಿ ತುಂಗಭದ್ರಾ ಅಣೆಕಟ್ಟೆ ಆ ಇದಾದಾಗ ಆಂಧ್ರಕ್ಕೆ ಬಳ್ಳಾರಿ ಹೋಗ್ಬೇಕು ಅಂತ ಒಂದಷ್ಟು ನಡೀತಾ ಇತ್ತು. ಅದನ್ನ ಪ್ರತಿರೋಧ ಮಾಡಿ ಕರ್ನಾಟಕದಲ್ಲಿ ಉಳಿಬೇಕು ಅಂತ ಹೋರಾಟ ಮಾಡಿದವರು ಅವರು. ಮತ್ತೆ ಆಲೂರು ವೆಂಕಟರಾಯರಿದ್ದಾರೆ. ಮತ್ತೆ ಕೆಲವಷ್ಟು ಸ್ವಾಮೀಜಿಗಳು ತೊಡ್ಕೊಂಡಿದ್ದಾರೆ. ಕೆಲವು ಸ್ವಾಮಿಗಳಂತೂ ಚನ್ನಬಸವ ಪಟ್ಟದೇವರು ಅಂತನ ಸ್ವಾಮೀಜಿಗಳು, ಅವರು ಹೈದರಾಬಾದ್ ಪ್ರಾಂತ್ಯದಲ್ಲಿ ಕನ್ನಡ ಮಾತಾಡೋ ಹಾಗಿಲ್ಲ, ಕಲಿಯೋ ಹಾಗಿಲ್ಲ ಅಂದ್ರೆ ಹೊರಗಡೆ ಉರ್ದು ಶಾಲೆ ಅಂತ ಬೋರ್ಡ್ ಹಾಕಿ ಕನ್ನಡದ ಮಕ್ಳಿಗೆ ಒಳಗಡೆ ಕನ್ನಡ ಹೇಳ್ಕೊಡ್ತಾ ಇದ್ರು. ನೀವು ದೇಶಕ್ಕೊಬ್ಬ ನಿಮ್ಮ ಮನೆಯಿಂದ ಒಬ್ಬನ ಸ್ವಾತಂತ್ರ್ಯ ಹೋರಾಟಕ್ಕೆ ಕಳಿಸಿ ಅನ್ನೋ ಹಾಗೆ ನಿಮ್ಮ ಮನೆಯಿಂದ ಒಬ್ಬನ ಕನ್ನಡ ಕಲ್ ಕಲಿಯೋದಕ್ಕೆ ಕಲಿಸಿ ಅಂತ ಹೇಳ್ತಾ ಇದ್ದವ್ರು ಅವರು. ಅಂದ್ರೆ ಯಾವತ್ತೂ ನಮ್ಮ ನುಡಿಯಿಂದ ನಾವು ದೂರ ಆಗದೆ ಒಂದಾಗಿದ್ದಷ್ಟು ಒಂದು ಒಗ್ಗಟ್ಟು ಮೂಡುತ್ತೆ ಅನ್ನೋದು ಅವರ ಆಶಯ ಆಗಿತ್ತು. ಇಲ್ಲಿ ಹೀಗೆ ಹೋರಾಟ ಮಾಡಿದವರು ಒಂದಷ್ಟು ಜನರು ಇದ್ದಾರೆ. ಇವ್ರುಗಳಿಗೆಲ್ರಿಗೂ ಒಂದ್ಸರಿ ಇದರಲ್ಲಿ ಸಾಹಿತಿಗಳು ಇದ್ದಾರೆ, ಕುವೆಂಪು ಅಂತ ಹಿರಿಯ ಬರವಣಿಗೆಗಾರರಿದ್ದಾರೆ, ಮತ್ತೆ ಆ ಎಲ್ಲಾ ಪಕ್ಷಗಳಲ್ಲಿ ಇದ್ದವ್ರು ಇದ್ದಾರೆ, Congress ನಲ್ಲಿ ಇದ್ದವ್ರು ಇದ್ದಾರೆ ಅವತ್ತಿನ ದಿನ, ಮತ್ತೆ ಕಮ್ಯುನಿಸ್ಟ್ ಪಕ್ಷದಲ್ಲಿ ಇದ್ದವ್ರು ಇದ್ದಾರೆ. ಆದ್ರೆ ಇದು ಒಂದು ತಮಾಷೆ ಕಾಣುತ್ತೆ ಅಂದ್ರೆ, ಯಾರಿಗೂ ಅಲ್ಲಿದ್ದವ್ರು ಎಲ್ರಿಗೂ ಕರ್ನಾಟಕದ ರಚನೆ ಆಗ್ಬೇಕು ಅಂದ್ರೆ ಅವ್ರಿಗಿದ್ದ ಸಾಧನ ರಾಷ್ಟ್ರೀಯ ಪಕ್ಷಗಳು ಬಿಟ್ರೆ ಸ್ವತಂತ್ರವಾಗಿ ನಮ್ಮದೇ ಒಂದು ಗುರುತು, ನಮ್ಮದೇ ಆದ ಒಂದು ಪಕ್ಷ ಅನ್ನೋದು ಇಲ್ಲಿ ಕಂಡಿಲ್ಲ. ಎಸ್ ನಿಜಲಿಂಗಪ್ಪನವರು ಕೂಡ ಬಹಳ ದೊಡ್ಡ ಏನು ಏಕೀಕರಣವಾದಿ. ಅವರು ಮೈಸೂರು ಮೈಸೂರು ರಾಜ್ಯ ಅಂತ ಏನಿತ್ತು, ಮೈಸೂರು ರಾಜ್ಯದಲ್ಲಿ ಸೇರಿದ್ರು ಕೂಡ ಚಿತ್ರದುರ್ಗ, ಆದ್ರೂ ಕೂಡ ಅವರು ಉತ್ತರಕ್ಕೆ ಮತ್ತೆ ದಕ್ಷಿಣ ಕರ್ನಾಟಕಕ್ಕೆ ತುಂಬಾ ಒಡನಾಟ ಇಟ್ಕೊಂಡಿದ್ದಂತ ಮನುಷ್ಯ, Congress ಮುಖಂಡರಾಗಿದ್ದವರು. ಅವ್ರಿಗೂ ಕೂಡ ತುಂಬಾ ದೊಡ್ಡ ಪ್ರತಿಪಾದಕರು ಏಕೀಕರಣ ಆಗ್ಬೇಕು ಅಂತ. ಈ ಏಕೀಕರಣ ಆಗ್ಬೇಕು ಅಂತ ಅವ್ರು ಪ್ರತಿಪಾದಿಸ್ತಾ ಇದ್ರು. ಅವ್ರ ಪಕ್ಷದೊಳಗಡೆ ಅವರು ದೊಡ್ಡವ್ರನ್ನ ಒಪ್ಪಿಸದೆ ಅವ್ರು ಏನು ಮಾಡೋ ಪರಿಸ್ಥಿತಿ ಇರ್ಲಿಲ್ಲ. ಕೇಂದ್ರ ಇವತ್ತಿನ ದಿನ ಏನ್ ಹೈಕಮಾಂಡ್ ಅಂತ ಮಾತಾಡ್ತಾ ಇದೀವಿ, ಅವತ್ತಿನ ದಿನದ್ದು ಅದು ಹೈಕಮಾಂಡು, ಅವತ್ತಿನ ದಿನನೂ ನೆಹರು, ಅವತ್ತಿನ ದಿನನೂ ಸರ್ದಾರ್ ಪಟೇಲು, ಅವತ್ತಿನ ದಿನನೂ ಆ ಅಲ್ಲಿ ಧಾರ ಸಮಿತಿ, ಇನ್ನೊಂದು ಮತ್ತೊಂದು ಅದಿದ್ದಿದ್ದೆ, ಜೆ ವಿ ಪಿ ಸಮಿತಿ, ಇವೆಲ್ಲ ಇದ್ದಿದ್ದೆ. ಸೊ ಅವುಗಳ ಒಪ್ಪಿಗೆ ಇಲ್ಲದೆ ನಡೆಯೋಲ್ಲ ಅನ್ನೋ ಪರಿಸ್ಥಿತಿ ಅವತ್ತು ಇತ್ತು. ಹಾಗಾಗಿ ನಾವು ಒಂದಾಗ್ಬೇಕು ಅನ್ನೋ ಹೋರಾಟ ಗಟ್ಟಿಯಾಗಿ ಇಲ್ಲಿ ಅಷ್ಟೊಂದು ನಡೀರ್ಲಿಲ್ಲ, ನಡೆಯೋ ಅವಕಾಶ ಇರಲಿಲ್ಲ. ಅದು ಜನರೇ ಮಾಡ್ಬೇಕಾದ ಹೋರಾಟ ಆಗಿತ್ತು. ಹಾಗಾಗಿ ಸಂಘ ಸಂಸ್ಥೆಗಳು ಹುಟ್ಕೊಂಡು ಕರ್ನಾಟಕ ವಿದ್ಯಾವರ್ಧಕ ಸಂಘ ಇರ್ಬೋದು, ಮತ್ತೊಬ್ಬ ದೂರದರ್ಶಿ ಕನ್ನಡದ ಮಹಾನ್ ಹೆಮ್ಮೆ ಸರ್ ಎಂ ವಿಶ್ವೇಶ್ವರಯ್ಯ, ಇವರ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಹೇಳ್ತಾರೆ, ತುಂಬಾ ಸ್ಪಷ್ಟವಾದ ಯೋಚನೆಗಳು, ತುಂಬಾ ಸ್ಪಷ್ಟವಾದ ಗುರಿಗಳು, ಮುಂದಾಲೋಚನೆ ಅನ್ನೋದು ತುಂಬಾ ಚೆನ್ನಾಗಿ ಅವರಲ್ಲಿ ಕಾಣಿಸ್ತಾ ಇತ್ತು. ಸ್ವತಃ ಅವರೇನ್ ಸಾಹಿತ್ಯ ಅಲ್ಲದೆ ಹೋದ್ರು ಕರ್ನಾಟಕ ಸಾಹಿತ್ಯ ಪರಿಷತ್, ಇವತ್ತು ಕನ್ನಡ ಸಾಹಿತ್ಯ ಪರಿಷತ್, ಇದನ್ನ ಕಟ್ಟಿದವರು ಅವರು. ಇದನ್ನ ಕಟ್ಟೋ ಉದ್ದೇಶನೇ ಏಕೀಕರಣ, ಕನ್ನಡಿಗರನ್ನ ಈ ನೆಲೆನಲ್ಲಿ ಒಂದುಗೂಡ್ಸೋಣ ಅಂತ. ವಿಶ್ವೇಶ್ವರಯ್ಯನವರ ತುಂಬಾ ಬಹುಶಃ ಅದು ಎಷ್ಟು ಜನಕ್ಕೆ ಗೊತ್ತಿದೆ ಗೊತ್ತಿಲ್ಲ ಮಾಹಿತಿ. ಅವ್ರು ಹೇಳ್ತಾರೆ, ಇತಿಹಾಸ ನಿನ್ನೆ ನಮ್ಮ ಸಾಹಿತ್ಯ ಹೀಗ್ ಮಾಡಿತ್ತು ಹಾಗ್ ಮಾಡಿತ್ತು ಅನ್ನೋದೆಲ್ಲ ಹೆಮ್ಮೆ ಇಟ್ಕೊಳ್ಳೋಣ, ಇವತ್ತು ನಾವು ಸಾಹಿತ್ಯ ಪರಿಷತ್ ಕಟ್ತಾ ಇರೋದು ಇವತ್ತು ನಾಳೆಗಳನ್ನ, ಕನ್ನಡಿಗರ ನಾಳೆಗಳನ್ನ ಹೇಗ್ ಕಟ್ಬೇಕು ಅನ್ನೋ ಕಾರಣಕ್ಕೆ ಅಂತ. ಅಂದ್ರೆ ನುಡಿ ಹಮ್ಮುಗೆ ನಾವೇನ್ ಮಾತಾಡ್ತೀವಿ, ಲ್ಯಾಂಗ್ವೇಜ್ ಪ್ಲಾನಿಂಗ್, ಇದ್ರ ಬಗ್ಗೆ ಬಹುಶಃ ಅವ್ರೇನೋ ಯೋಚನೆ ಮಾಡಿದ್ರ ಅವತ್ತು, ಆ ಹೆಸರೇ ಇಲ್ಲದೆ ಅಂತ ಅನ್ಸುತ್ತೆ. ಒಟ್ಟಾರೆ ಈ ಕರ್ನಾಟಕ ಸಾಹಿತ್ಯ ಪರಿ ಇದು ಕರ್ನಾಟಕ ಸಾಹಿತ್ಯ ಪರಿಷತ್ ಅಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತು, ಅದು ಕೂಡ ಏಕೀಕರಣದಲ್ಲಿ ಬಹಳ ಮಹತ್ವದ ಒಂದು ಪಾತ್ರ ವಹಿಸ್ತು.
ಸೊ ಬೇರೆ ಬೇರೆ ಕಡೆ ನಮ್ಗೆ ಅವಕಾಶ ಇಲ್ಲಿ, ನಾವು ಧ್ವನಿ ಎತ್ತಕ್ಕೆ ಎಲ್ಲಿದೆ ಅವಕಾಶ? ಕನ್ನಡಿಗರು ಆಡಳಿತಾತ್ಮಕವಾಗಿ ಒಂದಾಗಬೇಕು, ಸ್ವತಂತ್ರ ಬರುತ್ತೆ, ಸ್ವತಂತ್ರ ಬಂದಾಗ ನಮ್ಮದೇ ನಾಡಾಗಿರ್ಬೇಕು, ನಮ್ಮ ಪ್ರಜೆಗಳೆಲ್ಲ ಕನ್ನಡದ ಆಳ್ವಿಕೆಯಲ್ಲಿ ಇರಬೇಕು, ಅವ್ರ ಭಾಷೆಯಲ್ಲಿ ಆಡಳಿತ ಸಿಗ್ಬೇಕು ಅನ್ನೋ ಧ್ವನಿ ಎಲ್ಲಿ ಎತ್ತಬಹುದು, ಎಲ್ಲಿ ಎತ್ತಕ್ಕೆ ಸಾಧ್ಯ? ಬ್ರಿಟಿಷರು ಪ್ರಜಾಪ್ರತಿನಿಧಿ ಸಭೆಗಳಲ್ಲಿ ಎತ್ತಬಹುದು, Congress ಪಕ್ಷದ ಸಭೆಗಳಲ್ಲಿ ಎತ್ತಬಹುದು. ಈ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ರು. ಹೀಗಿದ್ದಾಗ ಆ Congress ನ ಕೇಂದ್ರ ನಾಯಕರಲ್ಲಿ ಜವಾಹರ್ಲಾಲ್ ನೆಹರು ಅವರು ಮೂಲತಃ ಭಾಷಾವಾರು ಪ್ರಾಂತ್ಯಗಳಿಗೆ ಪರವಾಗಿರ್ಲಿಲ್ಲ, ಅವರು ವಿರುದ್ಧವಾಗಿದ್ರು. ಸರ್ದಾರ್ ಪಟೇಲ್ರು ಪರವಾಗಿದ್ರು ಅಂತ ಈ ಪುಸ್ತಕದ ಮಾಹಿತಿ ಹೇಳುತ್ತೆ. ಆ ಅವ್ರೇನಾಯ್ತು ಅಂತಂದ್ರೆ, ಈ ಭಾಷಾವಾರು ಪ್ರಾಂತ್ಯ ರಚನೆಗೆ ಮೊದಲು ಒಂದು ಗಟ್ಟಿ ಮನಸ್ಸಿಂದ ತ್ಯಾಗ ಮಾಡಿದ ವ್ಯಕ್ತಿ ನಾವು ನೆನ್ಸ್ಕೋಬೇಕಾಗತ್ತೆ, ಆಂಧ್ರದ ಪೊಟ್ಟಿ ಶ್ರೀರಾಮುಲು. ಇವರು ಐವತ್ಮೂರನೇ ಇಸ್ವಿನಲ್ಲಿ ಆ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡು ಪ್ರಾಣ ಕೊಟ್ಬಿಡ್ತಾರೆ, ಸತ್ತೇ ಹೋಗ್ತಾರೆ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡು. ಮೂಲತಃ ಮದ್ರಾಸ್ ವಾಸಿ. ಅವರು ಭಾಷಾವಾರು ಪ್ರಾಂತ್ಯ ಆಗಬೇಕು ಅಂತ ಮಾಡಿದ ಚಳುವಳಿಗೆ ಜೀವ ಕೊಟ್ಟ ತಕ್ಷಣ ಏನಾಗುತ್ತೆ, ಆ ಚಳುವಳಿಗೂ ಜೀವ ಬರುತ್ತೆ. ಅವ್ರ ಜೀವ ಹೋದ್ರೆ ಚಳುವಳಿಗೆ ಜೀವ ಬರುತ್ತೆ. ಕೊನೆಗೆ ನೆಹರು ಅವರು ತಮ್ಮ ನಿಲುವನ್ನು ಬದಲಾಯಿಸ್ಕೋತಾರೆ, ಭಾಷಾವಾರು ಪ್ರಾಂತ್ಯ ಬೇಕು ಅಂತ. ಮಹಾತ್ಮ ಗಾಂಧೀಜಿನೂ ಕೂಡ ಭಾಷಾವಾರು ಪ್ರಾಂತ್ಯ ಬೇಕು ಅಂತ ಹೇಳ್ತಾರೆ, ಅವರು ಕೂಡ ಬೇಕು ಅಂತ ಹೇಳ್ತಾರೆ. ಆದ್ರೆ ಎಲ್ಲ ನಾಯಕರಲ್ಲಿ ಅವತ್ತಿನ ದಿನ ಇದ್ದವ್ರು ಬಹುಶಃ ನಮ್ ಕಣ್ಣು ಕಾಣದೇ ಇದ್ದ ಮುಂದಿನ ಭವಿಷ್ಯದ ಬಗ್ಗೆ ಇದ್ದ ದುಗುಡ ಆತಂಕ ಏನಂದ್ರೆ, ನಾವೆಲ್ಲ ಈ ಭಾಷಾವರು ಕನ್ನಡ, ತಮಿಳು, ತೆಲುಗು ಅಂತ ಹೀಗೆ ಹೊಡೆದಾಡ್ತಾ ನಿಂತ್ಕೊಂಡ್ಬಿಟ್ರೆ, ಅಥವಾ ನಮ್ ನಮ್ ಪ್ರಾಂತ್ಯಗಳನ್ನ ಮಾಡ್ಕೊಂಡ್ಬಿಟ್ರೆ ಭಾಷಾವಾರು ಇದೇ ಒಂದು ಗೋಡೆ ಆಗ್ಬಿಡಲ್ವಾ ಈ ಭಾರತದಲ್ಲಿ ನಡು ನಡುವೆ, ನಮ್ಮ ಜನರ ನಡುವೆ. ಇದು ಭಾರತದ ಒಗ್ಗಟ್ಟು ಮತ್ತೆ ಜನರನ್ನ ಒಂದಾಗಿಟ್ಕೊಳಕ್ ಹೇಗ್ ಸಹಾಯ ಮಾಡುತ್ತೆ, ತೊಂದರೆ ಆಗಲ್ವಾ ಅನ್ನೋ ಒಂದು ಮನಸ್ಥಿತಿ ಇದ್ದಿದ್ರಿಂದಲೇ ನೆಹರು ಅವರು ಒಂದ್ ಕಡೆ ಹೇಳ್ತಾರೆ, ಮೊದಲು ಭಾರತಕ್ಕೆ ಸ್ವಾತಂತ್ರ್ಯ ಸಿಗ್ಲಿ, ಆಮೇಲೆ ಸಹಜವಾಗಿ ನಮ್ಗೆ ಆಮೇಲೆ ಮಾಡ್ಕೊಳ್ಳೋಣ ಇದನ್ನ, ಇದು ಸೆಕೆಂಡ್ ಪ್ರಿಯಾರಿಟಿ ಅನ್ನೋ ಮಾತಾಡ್ತಾರೆ. ಆದ್ರೆ ಕನ್ನಡಿಗರ ದೃಷ್ಟಿಯಿಂದ ನೋಡೋದಾದ್ರೆ ನಮ್ಮ ಆಳ್ವಿಕೆ ಬೇರೆ ಭಾಷೆಯಲ್ಲಿ ನಡೀತಾ ಇದ್ದಾಗ ಭಾರತಕ್ಕೆ ಸ್ವತಂತ್ರ ಬಂದ್ರು ನಾನು ಇನ್ನೊಬ್ಬ ಇನ್ನೊಬ್ರು ಕೆಳಗೆ ಹೋಗೋದಾದ್ರೆ ಏನ್ ಸ್ವತಂತ್ರ ಸಿಕ್ಕಂಗಾಯ್ತು, ಅದ್ರ ಜೊತೆನೆ ಇದಾಗ್ಬಿಡ್ಬೇಕು, ಅದ್ರ ಜೊತೆನೆ ನಾವು ಒಂದಾಗ್ಬೇಕು ಅನ್ನುವಂಥ ಮಾತುಗಳು ನಡೀತಾ ಹೋಗ್ತವೆ. ಸೊ Congress ಸಮಿತಿ ನಡೀತಾ ಇದ್ದಾಗ ಒಂದು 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 ಮುಖ್ಯವಾದ ಒಂದು ಘಟನೆ ನಡೆಯುತ್ತೆ. ಇದು ಹುಬ್ಬಳ್ಳಿನಲ್ಲಿ ನಡೆಯುವಂಥದ್ದು. ಹುಬ್ಬಳ್ಳಿನಲ್ಲಿ Congress ಕಾರ್ಯಕಾರಿಣಿ ಸಮಿತಿ ನಡೀ ಸಭೆ ನಡೀತಾ ಇರುತ್ತೆ. ಅದು ನೆಹರು ಮೈದಾನ ಅಂತ ಹುಬ್ಬಳ್ಳಿನಲ್ಲಿ ಕಾರ್ಪೊರೇಷನ್ ಎದುರು ಭಾಗದಲ್ಲಿ ಬರುತ್ತೆ. ಇವತ್ತು ನೆಹರು ಸ್ಟೇಡಿಯಂ ಅಂತಾರೆ, ಅವಾಗ ಗುಳ್ಕವ್ವ ಮೈದಾನ ಅಂತನ ಏನೋ ಅದರ ಹೆಸರದು. ಆ ಮೈದಾನದಲ್ಲಿ ಒಂದು ದೊಡ್ಡ ಸಭೆ ನಡೀತಾ ಇರುತ್ತೆ, Congress ಅವ್ರು ಬರ್ತಾ ಇರ್ತಾರೆ. ಅಷ್ಟೊತ್ತಿಗೆ ಏಕೀಕರಣನ ಪ್ರತಿಪಾದಿಸಿ ಅದರಗುಂಚಿ ಶಂಕರಗೌಡ ಪಾಟೀಲ್ರು, ಅದರಗುಂಚಿ ಅಂತ ಅವ್ರೂರು, ಅಲ್ಲಿ ಉಪವಾಸ ಸತ್ಯಾಗ್ರಹ ಕೂತ್ಕೋತಾರೆ. ನಮ್ಮ ಇತಿಹಾಸದಲ್ಲಿ ಮಕ್ಳಿಗೆ ನಾವು ಕಲ್ಸ್ಬೇಕಾದ್ರೆ ಇಪ್ಪತ್ತೊಂದು ದಿನದ ಉಪವಾಸನ ದೊಡ್ಡದು ಅಂತ ಕಲ್ಸಿರ್ತೀವಿ. ಸಾಮಾನ್ಯವಾಗಿ ನಾವು ಕಲ್ಸಿದ್ವಿ ಇಪ್ಪತ್ತೊಂದು ದಿನದ ಉಪವಾಸ ಬಹಳ ದೊಡ್ಡದು ಅಂತ ಹೇಳ್ತೀವಿ. ಐವತ್ಮೂರು ದಿನದ ಉಪವಾಸ ಮಾಡಿ ಜೀವ ಕೊಟ್ಟದು ಎಲ್ಲೂ ಅಕ್ಷರದಲ್ಲಿ ಇಲ್ಲ ನಮ್ಮ ಪಠ್ಯದಲ್ಲಿ. ಅದರಗುಂಚಿ ಪಾಟೀಲರು ಇಪ್ಪತ್ಮೂರು ದಿನ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ. ಇಪ್ಪತ್ಮೂರು ದಿನ ಉಪವಾಸ ಸತ್ಯಾಗ್ರಹ ಮಾಡುವಾಗ ಜಯದೇವಿ ತಾಯಿ ಲಿಗಾಡೆ ಅಂತ ಒಬ್ರು ಹೆಣ್ಮಗಳು, ಅವರು ಸಾಹಿತಿ. ಅವರು ರಕ್ತದಲ್ಲಿ ಒಂದು ಪತ್ರ ಬರೆದು ಸಹಿ ಹಾಕಿ ಕೊಡ್ತಾರೆ, ರಕ್ತದಲ್ಲಿ ಸಹಿ ಹಾಕಿ ಕೊಡ್ತಾರೆ. ಅದು ಒಂಥರ ಜನರನ್ನ ಎದ್ದೇಳಿಸುವಂತ ಕೆಲಸ ಮಾಡುತ್ತೆ. ಶಂಕರಗೌಡ ಪಾಟೀಲ್ರು ಏನಂತ ಕೇಳ್ತಿರ್ತಾರೆ, ಏಕೀಕರಣ ಆಗ್ಬೇಕು ಅಂತ. ಅವ್ರದೇ ನಾ ಕಥೆ ಹೇಳಿದ ಮೊದಲು ಶಾಲೆ ಶುರುವಾಗೋದು. ಇಂಥ ಸಂದರ್ಭದಲ್ಲಿ ಜನ ಒಂದಷ್ಟು ಜನ ಸೇರ್ಕೊಳ್ತಾರೆ. ಆ ಇದರಲ್ಲಿ ಗುಳ್ಕವ್ವ ಮೈದಾನ ಹುಬ್ಳಿನಲ್ಲಿ ಇಪ್ಪತ್ತೈದು ಸಾವಿರ ಜನ ಸೇರಿರ್ತಾರೆ ಬೆಳಗಿನ ಜಾವ ನಾಲ್ಕು ಗಂಟೆನಲ್ಲಿ. ಅವತ್ತಿನ ದಿನ ಅಲ್ಲಿ ಆ Congress ದು ಒಂದು ಕಾ ಸಭೆ ನಡೀತಾ ಇರುತ್ತೆ. ಅದೇ ಜಾಗಕ್ಕೆ ಒಂದು ಸರ್ಕಸ್ ಕಂಪನಿದು ಸರ್ಕಸ್ ನಡೀತಾ ಇರುತ್ತೆ ಅದೇ ಮೈದಾನದಲ್ಲಿ. ಅದೇ ಮೈದಾನಕ್ಕೆ ಜನ ಬಂದಿರ್ತಾರೆ. ಅಲ್ಲಿ Congress ನಾಯಕರು ಬಂದ್ರ Congress ನಾಯಕರು ಬಂದ್ರ ಅವ್ರನ್ನ ರಾಜೀನಾಮೆ ಕೊಡಿಸ್ತೀವಿ. Congress ನವರು ಬಹುಶಃ ಇವತ್ತು ಅದನ್ನ ನೋಡಿದೀರಾ ನೀವು, ಹ್ಮ್ ಮಂಡ್ಯದ ಸಂಸದರು ಕಾವೇರಿ ಗಲಾಟೆ ಬಂದಾಗ ಈ ಕೆಲಸ ಮಾಡಿದ್ರು, ರಾಜೀನಾಮೆ ಪತ್ರ ಸಲ್ಲಿಕೆ ಮಾಡಿದ್ರು, ನನ್ನ ನಾಡಿಗೋಸ್ಕರ ಮಾಡ್ತೀನಿ ಅಂತ. ಯಾರಿಗೆ ಸಲ್ಲಿಸ್ಬೇಕೋ ಅವ್ರಿಗೆ ಬಿಟ್ಟು ಬೇರೆಯವ್ರಿಗೆ ಸಲ್ಲಿಸಿದ್ರು. ಸೊ ಇದೇ ಕೆಲಸ ಅವತ್ತಿನ ದಿನ ಇದ್ದ Congress ನಾಯಕರು ಮಾಡ್ತಿದ್ರು. ಯಾರಿಗೆ ಕೊಡ್ಬೇಕೋ ಯಾವ ರೀತಿ ಕೊಡ್ಬೇಕೋ ಅದನ್ನ ಮಾಡದೆ ಜನರನ್ನ ಒಂಥರ ಮರಳು ಮಾಡೋ ಕೆಲಸ, ಅಥವಾ ಅವ್ರಿಗೆ ಒತ್ತಡ ಹಾಕ್ತಿದ್ರ ಬೇರೆ ಮರಳು ಮಾಡೋ ಕೆಲಸ, ರಾಜೀನಾಮೆ ಕೊಟ್ಬಿಡ್ತೀನಿ, ನಾನು ಜೀವನ ಇಟ್ಕೊಂಡಿದ್ದೀನಿ, ರಾಜೀನಾಮೆ ಕೊಟ್ಬಿಡ್ತೀನಿ, ಏಕೀಕರಣ ಆಗದಿದ್ರೆ ಕೊಟ್ಬಿಡ್ತೀನಿ ಅಂತ ಇದ್ದ ದಿನಗಳವು. ಇವ್ರು ಏನಾರ ಮಾಡಿ ಬಗ್ಗಿಸ್ಬೇಕು ಅಂತ ಜನ ಅಲ್ಲಿ ಸೇರಿರ್ತಾರೆ. ಸೇರಿದಾಗ ಬರ್ತಾರೆ Congress ನಾಯಕರು, ಸಿದ್ಲಿಂಗಪ್ಪನ ನಿಜಲಿಂಗಪ್ಪನವ್ರು ಬರ್ತಾರೆ. ನಿಜಲಿಂಗಪ್ಪನವರು ಆ ಸಭೆನಲ್ಲಿ ಇರ್ತಾರೆ. ಜನ ಮುತ್ತಿಗೆ ಹಾಕ್ತಾರೆ. ಆ ಮುತ್ತಿಗೆ ಹಾಕಿದಾಗ ಒಂದಷ್ಟು ನಾಯಕರುಗಳು ಇಲ್ಲ ಬಿಟ್ಬಿಡಿ, ಇದು ನಾವು ಮಾಡ್ತೀವಿ, Congress ಹೇಳ್ತೀವಿ ನಾವು ಅಂತ ಹೇಳ್ತಾರೆ. ಯಾರು ಕೇಳಲ್ಲ. ಕೊನೆಗೆ ಎಲ್ರಿಗೂ ಕೈಗೆ ಬಳೆ ತೊಡಿಸಿ ಕುಂಕುಮ ಹಚ್ಚಿ, ಆಯ್ತಾ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಸಾರಿ ಒಂದಷ್ಟು ಹಿರಿಯರಿಗೆ ಚಪ್ಪಲಿ ಸೇವೆ ಮಾಡಿ ದೊಡ್ಡ ಗಲಾಟೆ ಆಗುತ್ತೆ. ಪೊಲೀಸರಿಗೆ ತಹಬದಿಗೆ ತರಕ್ಕಾಗಲ್ಲ. ಗುದ್ಲೆಪ್ಪ ಅಂತ ಒಬ್ರು ಇರ್ತಾರೆ, ಅವರು Congress ನಾಯಕರು, ಅವರು ಪಾಪ ಸ್ಥಳೀಯ ನಾಯಕರು, ಅವ್ರ ಜನರನ್ನ ಮನವೊಲಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅವ್ರದೇ ಒಂದು ಜೀಪ್ಗೆ ಬೆಂಕಿ ಹಾಕ್ಬಿಡ್ತಾರೆ ಜನ ಅಲ್ಲಿದ್ದವರು. ಸೊ ಪೊಲೀಸ್ನವರು ಲಾಠಿ ಚಾರ್ಜ್ ಮಾಡ್ತಾರೆ ಇಪ್ಪತ್ತೈದು ಸಾವಿರ ಜನದ ಮೇಲೆ. ಲಾಠಿ ಚಾರ್ಜ್ ಮಾಡಿದ್ರೆ ಬಗ್ಗಲ್ಲ, ಗೋಲಿಬಾರ್ಗೆ ಆದೇಶ ಕೊಡ್ತಾರೆ. ಗೋಲಿಬಾರಲ್ಲಿ ಯಾರು ಸಾಯಲಿಲ್ಲ, ಆದ್ರೆ ಗೋಲಿಬಾರ್ ಆದಾಗ ಇಡೀ ಮೈದಾನ ಚಲ್ಲಾಪಿಲ್ಲೆ. ಅದು ಒಂದ್ ಕಡೆ ಬರೀತಾರೆ, ಅದೆಷ್ಟು ನಿಜ ನಂಗೆ ಗೊತ್ತಿಲ್ಲ. ಏನಂದ್ರೆ ಸರ್ಕಸ್ ಅಲ್ಲಿರೋ ಪ್ರಾಣಿಗಳು ಹೊರಗೆ ಬಂದ್ಬಿಟ್ಟುವಂತೆ, ಹುಲಿ ಸಿಂಹಗಳೆಲ್ಲ ಈಚೆ ಬಂದು ದೊಡ್ಡ ಗೊಂದಲ ಆಗೋಯ್ತು ಆ ಮೈದಾನದಲ್ಲಿ ಅಂತ ಹೇಳ್ತಾರೆ. ಆ ಆ ಘಟನೆ ಒಂದು ಮಹತ್ವದ ತಿರುವು ತಗೊಳುತ್ತೆ. ಯಾಕೆ ಅಂತ ಹೇಳಿದ್ರೆ ನಿಜಲಿಂಗಪ್ಪನವರು ಅದಾದ್ಮೇಲೆ ನೆಹರು ಅವರಿಗೆ ಪತ್ರ ಬರೀತಾರೆ, ನೀವೇನ್ ಮಾಡ್ತಾ ಇದೀರಾ ಕೂತ್ಕೊಂಡು, ಕರ್ನಾಟಕ ಏಕೀಕರಣ ಮಾಡದೆ ಹೋದ್ರೆ ನಾವು ಬಹಳ ದೊಡ್ಡ ಸಮಸ್ಯೆ ಆಗುತ್ತೆ, ಜನರ ಮುಂದೆ ನಾವು ಹೋಗಕ್ಕಾಗಲ್ಲ, ನೀವು ಮಾಡ್ಲೇಬೇಕು ಈ ಕೆಲಸ ಅಂತ ಪತ್ರ ಬರೀತಾರೆ. ಆಮೇಲಿಂದಾನೇ ಭಾಷಾವಾರು ಇದಕ್ಕೆ ರಾಜ್ಯ ಪುನರ್ವಿಂಗಡಣಾ ಆಯೋಗ ರಚನೆ ಆಗೋಕೆ ಇದೊಂದು ಮುನ್ನುಡಿ ಹಾಡುತ್ತೆ. ಆದ್ರೆ ಅವತ್ತಿನ ದಿನದ ಗಲಾಟೆ ಆದ್ಮೇಲೆ ಅದರಗುಂಚಿ ಶಂಕರಗೌಡ ಪಾಟೀಲರು ತುಂಬಾ ನೊಂದ್ಕೋತಾರೆ. ಎಸ್ ನಿಜಲಿಂಗಪ್ಪನವರು ಕೂಡ ಏಕೀಕರಣದ ಪರವಾಗಿದ್ದವ್ರೆ, ಆದ್ರೆ ಅವ್ರಿಗೆ ನಮ್ಮ ನಾಯಕರಿಗೆ ನಾವು ಕನ್ನಡದವ್ರಿಗೆ ಕನ್ನಡದವ್ರು ಈ ತರ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಹೇಳಿ ಉಪವಾಸ ನಿಲ್ಲಿಸಿದವ್ರು ಮತ್ತೆ ಮುಂದುವರಿಸ್ತಾರೆ ಉಪವಾಸನ. ಹತ್ತೊಂಬತ್ತನೇ ತಾರೀಕು ಮೇನ ಏಪ್ರಿಲ್ ಹತ್ತೊಂಬತ್ತು ಐವತ್ಮೂರನೇ ಇಸ್ವಿನಲ್ಲಿ ಇದು ನಡೆದಿರುತ್ತೆ ಘಟನೆ. ಅವಾಗ ಇಪ್ಪತ್ತೊಂದನೇ ತಾರೀಕಾದ್ರೂ ಮುಂದುವರಿಸ್ತಾರೆ, ಮತ್ತೊಂದಷ್ಟು ಜನ ಬಂದು ಅವ್ರು ಮನವೊಲಿಸ್ತಾರೆ. ಏನು ಅಂದ್ರೆ ಈ ರಾಜ್ಯ ಪುನರ್ವಿಂಜನ ವಿಂಗಡಣಾ ಆಯೋಗ ಅನ್ನೋದು ರಚನೆ ಆಗತ್ತೆ, ಅದರಿಂದ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಕರ್ನಾಟಕದ ಏಕೀಕರಣ ಆಗತ್ತೆ, ದಯವಿಟ್ಟು ನೀವು ಉಪವಾಸ ನಿಲ್ಲಿಸಿ ಅಂತ ಹೇಳ್ತಾರೆ. ಸೊ ಇದಾದ್ಮೇಲೆ ಅಷ್ಟಕ್ಕೆ ನಿಲ್ಲಲ್ಲ, ಕೆಲಸ ಏನಾಗುತ್ತೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಯಾರು ನಿಜಲಿಂಗಪ್ಪನವರು ಅಲ್ಲಿ ತಗೊಂಡು ಹೋಗ್ತಾರೆ.